ಕುವೆಂಪು, ಸ್ಥಳ ತೀರ್ಥಹಳ್ಳಿಯ ಕುಪ್ಪಳ್ಳಿ. ಕೃತಿ ಶ್ರೀರಾಮಾಯಣ ದರ್ಶನಂ. ದರ ಬೇಂದ್ರೆ, ಸ್ಥಳ ಧಾರವಾಡ. ಕೃತಿ ನಾಕುತಂತಿ. ಶಿವರಾಮ ಕಾರಂತ, ಸ್ಥಳ ಕುಂದಾಪುರ. ಕೃತಿ ಮೂಕಜ್ಜಿಯ ಕನಸು. ಮಾಸ್ತಿ ವೆಂಕಟೇಶ್ವರ ಅಯ್ಯಂಗಾರ್, ಸ್ಥಳ ವಂಗೇನಹಳ್ಳಿ, ಕೋಲಾರ ಜಿಲ್ಲೆ. ಕೃತಿ ಚಿಕ್ಕವೀರ ರಾಜೇಂದ್ರ. ವಿ.ಕೃ. ಗೋಕಾಕ್, ಸ್ಥಳ ಸವಣೂರು, ಹಾವೇರಿ ಜಿಲ್ಲೆ. ಕೃತಿ ಭಾರತ ಸಿಂಧು ರಶ್ಮಿ. You are Ananthamurthy, ಸ್ಥಳ ಮೆಳಿಗೆ, ಶಿವಮೊಗ್ಗ ಜಿಲ್ಲೆ. ಕೃತಿ ಸಮಗ್ರ ಸಾಹಿತ್ಯ. ಗಿರೀಶ್ ಕಾರ್ನಾಡ್, ಸ್ಥಳ ಮಾಥೆರಾನ್, ಮಹಾರಾಷ್ಟ್ರ. ಕೃತಿ ಸಮಗ್ರ ಸಾಹಿತ್ಯ. ಚಂದ್ರಶೇಖರ ಕಂಬಾರ, ಸ್ಥಳ ಗೌಡ್ಗೆರೆ, ಬೆಳಗಾಂ ಜಿಲ್ಲೆ. ಕೃತಿ ಸಮಗ್ರ ಸಾಹಿತ್ಯ.